ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ 16 ಡಿಸೆಂಬರ್ 2024. 355 ನಂಬರ್ ಒಣಮೆಣಸಿನಕಾಯಿ 9,000ರಿಂದ ಹೆಚ್ಚಿನ ಬೆಲೆ 13,000. ಡಬಲ್ ಡಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 14,000ವರೆಗೂ ರೇಟ್ ನಡೆದಿದೆ. 341 ನಂಬರ್ ಒಣಮೆಣಸಿನಕಾಯಿ 12,000ರಿಂದ ಹೆಚ್ಚಿನ ಬೆಲೆ 16,000ವರೆಗೂ ರೇಟ್ ನಡೆದಿದೆ. ನಂಬರ್ 5 ಒಣಮೆಣಸಿನಕಾಯಿ 12,000ರಿಂದ 14,000 ರೂಪಾಯಿ ರೇಟ್ ನಡೆದಿದೆ. 341 ನಂಬರ್ ಹತ್ತದಿಗೆ 16,000 ರೂಪಾಯಿ ರೇಟ್ ನಡೆದಿದೆ. 5531 ಒಣಮೆಣಸಿನಕಾಯಿ 10,000ರಿಂದ 12,500 ರೂಪಾಯಿವರೆಗೂ ರೇಟ್ ಅನ್ನೋದು ನಡೆದಿದೆ. ಆರ್ಮೋರ ಒಣಮೆಣಸಿನಕಾಯಿ 10,000ರಿಂದ 12,000 ರೂಪಾಯಿ ರೇಟ್ ಇದೆ. 2043 ಒಣಮೆಣಸಿನಕಾಯಿ 10,000ರಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿ ರೇಟ್ ನಡೆದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ 2043 8,000ರಿಂದ 9,000 ರೂಪಾಯಿ ರೇಟ್ ನಡೆದಿದೆ. 334 ನಂಬರ್ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 12,000ರಿಂದ ಹೆಚ್ಚಿನ ಬೆಲೆ 16,500. ತೇಜ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 16,000ರಿಂದ 16,500 ರೂಪಾಯಿ. ತೇಜ ಎಸಿ ಒಣಮೆಣಸಿನಕಾಯಿ 15,500ರಿಂದ ಹೆಚ್ಚಿನ ಬೆಲೆ 16,500. ತಾಲು ಒಣಮೆಣಸಿನಕಾಯಿ 6,000ರಿಂದ ಹೆಚ್ಚಿನ ಬೆಲೆ 14,000 ರೂಪಾಯಿ ರೇಟ್ ನಡೆದಿದೆ. 334 ಎಸಿ ನಂಬರ್ ಒಣಮೆಣಸಿನಕಾಯಿ 11,500ರಿಂದ ಹೆಚ್ಚಿನ ಬೆಲೆ 17,000. ಬಾಡಿಗೆ ಎಸಿ ಒಣಮೆಣಸಿನಕಾಯಿ 10,000ರಿಂದ 15,000 ರೂಪಾಯಿ ರೇಟ್ ನಡೆದಿದೆ. ತಾಲು ಎಸಿ ಒಣಮೆಣಸಿನಕಾಯಿ 8,000ರಿಂದ ಹೆಚ್ಚಿನ ಬೆಲೆ 16,000. ಬಾಡಿಗೆ ಒಣಮೆಣಸಿನಕಾಯಿ 11,000ರಿಂದ 15,000 ರೂಪಾಯಿ ರೇಟ್ ನಡೆದಿದೆ. ದೇವನೂರು ಡೆಲಾಕ್ಸ್ ಒಣಮೆಣಸಿನಕಾಯಿ 13,500ರಿಂದ ಹೆಚ್ಚಿನ ಬೆಲೆ 16,300. 341 ಎಸಿ ಒಣಮೆಣಸಿನಕಾಯಿ 12,000ರಿಂದ ಹೆಚ್ಚಿನ ಬೆಲೆ 15,000 ರೂಪಾಯಿ ರೇಟ್ ನಡೆದಿದೆ. 341 ಒಣಮೆಣಸಿನಕಾಯಿ 12,000ರಿಂದ 17,500 ರೂಪಾಯಿ ರೇಟ್ ನಡೆದಿದೆ. ನಂಬರ್ 5 ಒಣಮೆಣಸಿನಕಾಯಿ 10,000ರಿಂದ 13,000 ರೂಪಾಯಿ ಮ್ಯಾಕ್ಸಿಮಮ್ ಬೆಲೆ. 4884 ಎಸಿ ಒಣಮೆಣಸಿನಕಾಯಿ 11,500ರಿಂದ ಹೆಚ್ಚಿನ ಬೆಲೆ 15,500 ರೂಪಾಯಿ ರೇಟ್ ನಡೆದಿದೆ. ದೇವನೂರು ಡಿಲಾಕ್ಸ್ ಎಸಿ ಒಣಮೆಣಸಿನಕಾಯಿ 8,000ರಿಂದ 13,500 ರೂಪಾಯಿ ರೇಟ್ ನಡೆದಿದೆ. ನಂಬರ್ 5 ಎಸಿ ಒಣಮೆಣಸಿನಕಾಯಿ 8,000ರಿಂದ 12,000. ಸೂಪರ್ 10 ಎಸಿ ಒಣಮೆಣಸಿನಕಾಯಿ 10,000 ರೂಪಾಯಿ ಇದೆ.
273 ಒಣಮೆಣಸಿನಕಾಯಿ 8,200ರಿಂದ ಹೆಚ್ಚಿನ ಬೆಲೆ 11,000 ರೂಪಾಯಿ. 273 AC ಒಣಮೆಣಸಿನಕಾಯಿ 8,000ರಿಂದ 13,000 ರೂಪಾಯಿ ರೇಟ್ ನಡೆದಿದೆ. 4884 ಮಿರ್ಚಿ ಒಣಮೆಣಸಿನಕಾಯಿ 8,000ರಿಂದ 10,000 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.